ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ಇವತ್ತು ಬಿಗ್ ಬಾಸ್ನ Rajath ಮತ್ತು ವಿನಯ್ ಗೌಡ ಏನಾದರೂ ಇವತ್ತು ಒಂದು ರೇಂಜ್ನಲ್ಲಿ ಅಂದರೆ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಏನು ಇತ್ತೀಚೆಗೆ ರಿಯಾಲಿಟಿ ಶೋನಲ್ಲಿ ಹೆಂಗೆಲ್ಲ ಕಾಣಿಸ್ಕೊಳ್ತಾ ಇದ್ದಾರಲ್ಲ, ಒಂದಷ್ಟು ಹೈಲೈಟ್ ಕೂಡ ಆಗ್ತಾಯಿದ್ರು. ಜೊತೆಯಲ್ಲಿ ಅವರು ಎಲ್ಲೋ ಒಂದು ಕಡೆ ಅವರ ಬೆಳವಣಿಗೆ ಕೂಡ, ಅವ್ರ ಗ್ರೋತಿಂಗ್ ಕೂಡ ಒಂದು ರೇಂಜಿಗೆ ಹೋಗಿ ನಿಲ್ತಾ ಇದೆ. ಯಾಕಂದರೆ ಡೆವಿಲ್ ಸಿನಿಮಾದಲ್ಲೂ ಕೂಡ ವಿಲ್ಲನ್ ಆಗಿ ವಿನಯ್ ಗೌಡ ಕಾಣಿಸ್ಕೊಂಡಿರುವಂಥದ್ದು ಅಷ್ಟು ಸುಲಭವಾದಂಥ ಮಾತಲ್ಲ. ಯಾಕಂದರೆ ಬಿಗ್ ಏನು ಬಿಗ್ ಬಾಸ್ ಆದ ನಂತರ ವಿನಯ್ ಗೌಡಗ ಹಂಗೆ ನೋಡೋದಾದರೆ ನಿರುದ್ಯೋಗಿ ಅಂತ ಹೇಳ್ಬೋದು, ಅನ್ಎಂಪ್ಲಾಯ್ಮೆಂಟ್ ಅಂತ ಆ ಸಮಸ್ಯೆ ಕಾಡ್ತಾ ಇತ್ತು ವಿನಯ್ ಗೌಡಗೆ ಅಂತ ಹೇಳ್ಬೋದು. ಯಾಕಂದರೆ ಸಿನಿಮಾ ರಂಗದಲ್ಲೂ ಕೂಡ ಆ ರೇಂಜಿಗೆ ಯಾವುದು ವಿನಯ್ ಗೌಡಗೆ ಅವಕಾಶ ಇರಲಿಲ್ಲ. ಅದರಲ್ಲೂ ಎಸ್ಪೆಷಲಿ ಬಿಗ್ ಬಾಸ್ ಆದಮೇಲೆ ಏನು Rajath ಈ ರೇಂಜ್ಗೆ ಬಿಲ್ಡಪ್ ಕೊಟ್ಟಿರುವಂಥ ರಜತ್ಗೂ ಕೂಡ ಯಾವುದೂ ಕೆಲಸ ಇರಲಿಲ್ಲ. ಗರ್ಲ್ಸ್ ವರ್ಸಸ್ ಬಾಯ್ಸ್ ಬಿಟ್ಟರೆ ರಿಯಾಲಿಟಿ ಶೋನಲ್ಲಿ Rajath ಕಾಣಿಸ್ಕೊಂಡಿದ್ದು ಬಿಟ್ಟರೆ ಸೊ ಇಬ್ರಿಗೂ ಏನು ಅಂಥ ದೊಡ್ಡ ಮಟ್ಟದಲ್ಲಿ ಏನು ಯಾವುದು ಅವಕಾಶ ಸಿಕ್ಕಿರಲಿಲ್ಲ. ಹಂಗೆ ನೋಡಿದ್ರೆ ವಿನಯ್ ಗೌಡಗೆ ಒಂದು ದೊಡ್ಡ ಮಟ್ಟದಲ್ಲಿ ದರ್ಶನ್ ಅವ್ರ ಜೊತೆ, ಡಿ ಬಾಸ್ ಜೊತೆ ಕಾಣಿಸ್ಕೊಳ್ಬೇಕು, ನಟಿಸಬೇಕು, ಅವ್ರ ಅವ್ರ ಸಿನಿಮಾಗಳಲ್ಲಿ ನಾವು ಕೂಡ ಕಾಣಿಸ್ಕೊಳ್ಬೇಕು ಅನ್ನೋದು ದೊಡ್ಡ ಮಟ್ಟದ ಡ್ರೀಮ್ ಆಗಿರುತ್ತೆ ಪ್ರತಿಯೊಬ್ಬ ಕಲಾವಿದನಿಗೂ ಕೂಡ. ಅಂತಹ ಒಂದು ದೊಡ್ಡ ಅವಕಾಶ ಡೆವಿಲ್ ಸಿನಿಮಾದಲ್ಲಿ ವಿನಯ್ ಗೌಡಗೆ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಆ ಎಲ್ಲ ಅವಕಾಶಗಳನ್ನು ಗಾಂಚಲಿ ಮಾಡಿಕೊಂಡು ಇಬ್ಬರು ಕೂಡ ಈ ರೇಂಜ್ಗೆ ಏನು ಪರಪ್ಪನ ಅಗ್ರಹಾರದಲ್ಲ ಜೈಲಿನಲ್ಲಿ ಮುದ್ದೆ ಬರೆಯುವ ಮುರಿಯುವಂಥ ಸ್ಥಿತಿ ತಂದುಕೊಂಡಿದ್ದು ಹೆಂಗೆ ಅಂದರೆ ಅವರ ದುರಹಂಕಾರದಿಂದನೇ, ಅವರ ದುರಹಂಕಾರದ ಪರಮಾವಧಿ ಅಂತಲೇ ಹೇಳ್ಬೋದು. ಯಾಕಂದರೆ ಮಚ್ಚಿಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಹಿಂದೆನೂ ಕೂಡ ಇಂಥ ಪ್ರಕರಣಗಳಾಗಿ ಆಗಿರುವಂಥದ್ದು. ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ಫೇಸ್ಬುಕ್ಗಳಲ್ಲಿ ಕೆಲವು ಪೋಲಿ ಪುಂಡ್ರು ಫ ಮಚ್ಚಿಡ್ಕೊಂಡು ಫೋಸ್ ಕೊಟ್ಟಿದ್ರು, ಲಾಂಗ್ ಹಿಡ್ಕೊಂಡು ಫೋಸ್ ಕೊಟ್ಟಿದ್ರು. ಇನ್ನೂ ಒಬ್ಬ ಬರ್ಡೇ ಟೈಮಲ್ಲಿ ಏನು ತಲ್ವಾರ್ನಲ್ಲಿ ಕೇಕ್ ಕಟ್ ಮಾಡ್ತಾಯಿದ್ದ ಅಂಥವ್ರನ್ನೆಲ್ಲ ಅರೆಸ್ಟ್ ಮಾಡಿ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಮೂಲಕ. ಸೊ ಈ ರೀತಿ ಯಾರೇ ಮಾಡಿದ್ರು ಕೂಡ ಇದು ನಾನ್ ಬೇಲೆಬಲ್ ಪ್ರಕರಣ ಆಗುತ್ತೆ, ಅಫೆನ್ಸ್ ಆಗುತ್ತೆ, ಇದು ಏನು ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಪ್ರಕರಣ ದೂರ ಆಗುತ್ತೆ, ಪ್ರಕರಣ ದಾಖಲಾಗುತ್ತೆ, ನೀವು ಜೈಲಿಗೆ ಹೋಗೋದು ಗ್ಯಾರಂಟಿ ಅಂತೇಳಿ ಪೊಲೀಸ್ ಇಲಾಖೆ ಕೂಡ ಎಷ್ಟೋ ಜನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಅದರಲ್ಲೂ ಎಸ್ಪೆಷಲಿ ಈ Rajath ಇದಾರಲ್ಲ, Rajath ಅಂತವ್ರಿಗೆ ಒಂಥರ ದಡ್ಡತನದ ಕೆಲಸ ಅಂತ ಹೇಳ್ಬೋದು, ಅಥವಾ ದುರಹಂಕಾರದ ಪರಮಾವಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಅನ್ಎಜುಕೇಟೆಡ್ ಕೂಡ ಅಲ್ಲ, ಎಜುಕೇಟೆಡ್ ಮನುಷ್ಯ. ಸೊ ಹಿಂಗಿದ್ರೂ ಕೂಡ ಯಾಕೆ ಈತನಿಗೆ ಗೊತ್ತಾಗಲಿಲ್ಲ, ಮಚ್ಚಿಟ್ಕೊಂಡ್ರೆ ನಾನು ನಾಳೆ ದಿನ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಈತನಿಗೆ ಸೊ ಇಲ್ಲದೆ ಇರೋದು ಅಂಥದ್ದು ಆತನ ದುರಹಂಕಾರಕ್ಕೆ ಆ ಭಗವಂತನೇ ಕೊಟ್ಟಂಥ ಒಂದು ಸಣ್ಣ ಎಚ್ಚರಿಕೆ ಅಂತ ಹೇಳ್ಬೋದು. ಇದೊಂದು ಸಣ್ಣ ಎಚ್ಚರಿಕೆ ಅಂತ ಹೇಳ್ಬೋದು. ಯಾಕಂದರೆ ಒಂದೆರಡು ವಿಡಿಯೋ ಇದೆ, ಯಾಕಂದರೆ ಇವರಿಬ್ಬರ ವಿರುದ್ಧವಾಗಿ ಮಾತನಾಡೋದಂತಲ್ಲ. ಸೊ ಒಂದೆರಡು ವಿಡಿಯೋ ಇದೆ Rajath ಕುರಿತಾಗಿ. ಸೊ ಆ ವಿಡಿಯೋ ನೋಡ್ಕೊಂಬನ್ನಿ, ನಂತರ ಎಕ್ಸ್ಪ್ಲೇನ್ ಮಾಡ್ತೇನೆ.
ಈ ತರ ಮೆಸೇಜ್ ಮಾಡೋರ್ಗೆಲ್ಲ ಗಂಡಸರ್ ಲಿಸ್ಟ್ಗೆ ನಿಮ್ಮೆಲ್ಲ ಸೇರ್ಸಲ್ಲ ನಾನು. ಆಮೇಲೆ ನನ್ನ ನೋಡ್ರೆ ಹೆಂಗಪ್ಪ ಅನ್ಸ್ತಾ ಇದೆ ನಿಮ್ಗೆ? ಏನೋ ಟೈ ಸೂಟ್ ಎಲ್ಲ ಹಾಕೊಂಡು I T ಕಂಪ್ನಿಲಿ ವರ್ಕ್ ಮಾಡೋ ಒಂಥರ ಕಾಣಿಸ್ತೀನ? ನಾನು ಹುಟ್ಟಿರೋ ಶಂಕರಮಠ ಆದ್ರೂ ಓಡಾಡಿರೋದು ಬೆಳೆದಿರೋದೆಲ್ಲ ಲಗ್ಗೇರಿ ಶ್ರೀರಾಮ್ಪುರ ಕಣಪ್ಪ. ನನ್ನ ಹತ್ರ ಈ ಆಟಗಳೆಲ್ಲ ಬೇಡ. ಅಕಸ್ಮಾತ್ ನಾನು ಮಾಡಿಲ್ಲ ಅಂದ್ರೆ ನಾನು ಈ ತರ ಮೆಸೇಜ್ ಮಾಡ್ರೆ ಇನ್ನೂ ಟ್ರಿಗರ್ ನಾನು ಜಾಸ್ತಿ ಮಾತಾಡ್ಬಿಡ್ತೀನಿ. ಸೊ ದಯವಿಟ್ಟು ಈ ತರ ಮೆಸೇಜ್ಗಳು ನನಗ್ ಮಾಡಕ್ ಹೋಗ್ಬೇಡಿ.
ನೋಡಿದ್ರಲ್ಲ ವಿಡಿಯೋನ, Rajath ಪುಂಡಾಟನ. ಬಿಗ್ ಬಾಸಲ್ಲೂ ಕೂಡ ಇದೇ ರೀತಿ ಹಿಂದೆ ಕೂಡ ಸಾಕಷ್ಟು ಜನರಿಂದ ಟೀಕೆಗೆ ಗುರಿಯಾಗಿದ್ದಂಥ ವ್ಯಕ್ತಿ.
ಒಳ್ಳೆ ಸಡೆ ಥರ ಆಡ್ತೀಯಲ್ಲ, ಸಡೆ ಥರ ಆಡ್ತೀಯಲ್ಲ ಅಂತೇಳಿ ಬಿಗ್ ಬಾಸ್ನಲ್ಲಿ ಮಾಡ್ಕೊಂಡಂಥ ಆ ರಂಪ ರಾಮಾಯಣ ಇದೆಯಲ್ಲ, ಅದೆಲ್ಲರಿಗೂ ಕೂಡ ಇರಿಟೇಷನ್ ಆಗಿತ್ತು. ಸೊ ಈ ವಿಡಿಯೋ ನೋಡಿದ್ರಲ್ಲ ಈಗ, ಸೊ ಈ ವಿಡಿಯೋದಲ್ಲಿ ಎಂಥ ಬಿಲ್ಡಪ್ ಕೊಟ್ಟಿರುವಂಥ ವ್ಯಕ್ತಿ ಏನು ಹೆಂಗೆ ಬಿಲ್ಡಪ್ ಕೊಟ್ಟಿದ್ದಾನೆ Rajath ಅಂದರೆ, ನಾನೇನು I T ಕಂಪ್ನಿನಲ್ಲಿ ವರ್ಕ್ ಮಾಡೋ ಥರ ಕಾಣ್ತೀನ ಅಂತ ಹೇಳೋ ಹೇಳಿರುವಂಥದ್ದು. ಜೊತೆಯಲ್ಲಿ ಇದೇ ಲಗ್ಗೆರೆ ಶ್ರೀರಾಮ್ಪುರಗಳಲ್ಲಿ ಓಡಾಡ್ಕೊಂಡು ಬೆಳೆದಂಥ ಬೆಳೆದಂಥ ನಾನು, ಇದೆಲ್ಲ ನಮ್ಮ ಹತ್ರ ಬೇಡಮ್ಮ ಆಟ ಅಂತೇಳಿ ಒಂಥರ ಈ ಸ್ಲಮ್ ಹುಡುಗರ ರೇಂಜ್ಗೆ ಕೊಟ್ಟಿರುವಂಥ ಬಿಲ್ಡಪ್ಪಿನ ವಿಡಿಯೋ ಇದು. ಇನ್ನೊಂದು ಇದಕ್ಕಿಂತಲೂ ಭಯಾನಕವಾಗಿರುವಂಥ ಒಂದು ವಿಡಿಯೋ ಇದೆ, ಅದು ಕೂಡ ನೋಡ್ಕೊಂಬನ್ನಿ, ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರ್, ಕಾನೂನ ಕೈ ಎತ್ಕೊಬೇಕು ಅಂತ ನಾನು ಹೇಳ್ತಿಲ್ಲ ಸರ್. ಇದೇ ಹೈದರಾಬಾದ್ ಒಂದ್ಸತಿ ರೇಪ್ ಆದಾಗ ಪೊಲೀಸ್ ಅವರು ಶೂಟ್ ಅಟ್ ಸೈಟ್ ಮಾಡ್ಬಿಟ್ರು. ಅವಾಗೆಲ್ಲ ನಾವು ಕೊಂಡಾಡಿದ್ವಲ್ಲ, ಏನ್ ಒಳ್ಳೆ ಕೆಲಸ ಮಾಡಿದ್ರು, ಏನು ಅದ್ಭುತವಾದ ಕೆಲಸ ಮಾಡಿದ್ರು ಅಂತ ನಾವು ಕೊಂಡಾಡ್ವಿ ಅದನ್ನ. ಸರ್, ನಾನು ಹೇಳ್ತಾ ಇರೋದು ಕಾನೂನ ಕೈಗೆ ತಗೊಬೇಕು ಅಂತಲ್ಲ, ಕೋಪ ಬರೋದ್ ಸಹಜ ಸರ್. ಇದೇ ತರ ನಮ್ಮವ್ರಿಗೂ ಮೆಸೇಜ್ ಮಾಡಿದ್ದಾಗ ನಾವು ಕರ್ಸ್ಕೊಂಡು ಹೊಡೆದಿರೋದು ಇದೆ, ಹೊಡೆದಾದ್ಮೇಲೆ ಪೊಲೀಸವ್ರು ಕರ್ಕೊಂಡೋಗಿ ಕೊಟ್ಟಿರೋದು ಇದೆ, ಹೊಡೆದು ಬುದ್ಧಿಯಲ್ಲಿ ಕಳ್ಸಿರೋದು ಇದೆ. ನಾವು ಮಾಡಿದೀವಿ, ನಮಗೂ ಪಿತ್ತ ಅನ್ನೋದಿರುತ್ತೆ, ಕೋಪ ಅನ್ನೋದಿರುತ್ತೆ, ನಾವು ಮಾಡಿದೀವಿ. ನಾವೇನ್ ಸಾಚ ಅಂತ ಹೇಳ್ತಾ ಇಲ್ಲ, ನಾವು ಮಾಡಿದೀವಿ.
ಅಬ್ಬಬ್ಬ, ಏನು ರೇಂಜ್ಗೆ ಡೈಲಾಗ್ ನೋಡಿದ್ರಾ? ಇದು ನಿಜಕ್ಕೂ ರೇಣುಕಾಸ್ವಾಮಿ ಪ್ರಕರಣವನ್ನು ನೆನಪು ನೆನ್ ನೆನಪಿಸುವಂಥ ಪ್ರಕರಣ ಇದು. ಯಾಕಂದರೆ ಇದೇ ಥರ ನಮ್ಮವ್ರಿಗೂ ನಮ್ಮವ್ರಿಗೂ ಕೂಡ ಮೆಸೇಜ್ ಮಾಡಿದಾಗ ನಾವು ಕೂಡ ಕರೆಸಿ ಒಡ ಹೊಡೆದಿದ್ವಿ ಅಂತೇಳಿ ಬಿಲ್ಡಪ್ ಕೊಟ್ಕೊಂಡಿದ್ದಾನೆ Rajath ಈ ಒಂದು ವಿಡಿಯೋದಲ್ಲಿ. ಬಟ್ ದರ್ಶನ್ ಅಂತವರೇ ಅದಾದ ನಂತರ, ಈ ಘಟನೆ ಆದ ನಂತರ ದರ್ಶನ್ ಅವರು ಏನು ಜೈಲಿಗೆ ಹೋಗಿ ಬಂದರು, ಆ ಪಡಬಾರ್ದಂಥ ವನವಾಸ ಪಟ್ಟರು, ಸೊ ಹೆಲ್ತ್ ಇಶ್ಯೂ ಆಯಿತು, ಆಗಬಾರ್ದು ಅನಾಹುತಗಳೆಲ್ಲ ಆಯಿತು. ದರ್ಶನ್ ಅಂತವರೇ ಇದೀಗ ತಿದ್ದುಕೊಂಡು ನಾನಾಯಿತು, ನನ್ನ ಹೆಂಡತಿ ಆಯಿತು, ನನ್ನ ಸಿನಿಮಾ ರಂಗ ಆಯಿತು ಅಂತೇಳಿ ಇದೀಗ ಸೈಲೆಂಟಾಗಿರುವಂಥವ್ರು. ಬಟ್ ಈಗ ಈ ಈ Rajath ಅಂತವರೇ ಸುಮ್ಮನೆ ಈ ರೀ ಈ ರೇಂಜ್ಗೆ ಬಿಲ್ಡಪ್ ಕೊಟ್ಕೊಂಡು ಮೆರಿತಾ ಇರೋರು ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಈ Rajath ಈಗ ಏನು ಹೇಳಿರೋಂಥ ಆ ಒಂದು ವಿಡಿಯೋ ಇದೆಯಲ್ಲ, ನಾನು ಲಗ್ಗೇರಿ ಇದೇ ಶ್ರೀರಾಮ್ಪುರಗಳಲ್ಲಿ ಓಡಾಡ್ಕೊಂಡಿರುವಂಥ ಬೆಳೆದಿರೋವಂಥ ನಾನು ಅಂತೇಳಿ ಏನು ಬಿಲ್ಡಪ್ ಕೊಟ್ಕೊಂಡಿರೋದಿದೆಯಲ್ಲ, ಇದೇ ಶ್ರೀರಾಮ್ಪುರ ಮತ್ತು ಲಗ್ಗೇರಿನಲ್ಲಿದ್ದಂಥ ರೌಡಿಗಳು ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ರೌಡಿಗಳು, ಅವ್ರ ಹೆಸರುಗಳೆಲ್ಲ ಬೇಡ, ಸಾಕಷ್ಟು ಜನಗಳನ್ನ ನಾವು ಕೂಡ ನೋಡಿದ್ದೀವಿ, ಅವರು ತುಂಬ ಹತ್ರದಿಂದ ನೋಡಿರುವಂಥದ್ದು, ಮಾತನಾಡಿಸಿರುವಂಥದ್ದು. ಶ್ರೀರಾಮ್ಪುರದ ಕಿಟ್ಟಿ ಅಂತವರು ಅವ್ರ ಜೊತೆ ಬೆಳೆದಂಥ ಸ್ನೇಹಿತರುಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಈಗ ತುಂಬ ಹೆಂಡತಿ ಮಕ್ಕಳ ಜೊತೆ ಮರ್ಯಾದಸ್ಥರಾಗಿ ಬಾಳಿ ಬದುಕ್ತಾ ಇರುವಂಥವ್ರು. ನಿಜಕ್ಕೂ ಒಂಥರ ಅವರು ಈ ಸಮಾಜಕ್ಕೆ ಈ ಥರ ಬದುಕಬೇಕು ನೋಡೋ ದಡ್ಡನ ಮಗನೇ ಅಂತೇಳಿ Rajath ಅಂತವ್ರಿಗೆ ಎಕ್ಸಾಂಪಲ್ ಆದರೂ ಕೂಡ, ಎಕ್ಸಾಂಪಲ್ ಅಂತ ಹೇಳಿದ್ರು ಕೂಡ ಭವಿಷ್ಯ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅವರೆಲ್ಲ ಯಾರೂ ಕೂಡ Rajath ಥರ, ರಜತನ Rajath ತನ್ನ ಪತ್ನಿಯನ್ನು ಎಲ್ಲಿ ನಿಲ್ಲಿಸ್ತಾನೆ, ಇದೇ ಬಸವೇಶ್ವರ ನಗರ ಸ್ಟೇಷನ್ಗೆ ಅಲಿಯೋದು ಅಲಿಯೋ ಥರ ಮಾಡ್ತಾನೆ. ಅದಾದ ನಂತರ ಏನು ಮಾಡ್ತಾನೆ, ಕೋರ್ಟ್ ಮುಂದೆ ಹೆಂಡ್ತಿ ಕಣ್ಣೀರು ಹಾಕೋ ಥರ ಮಾಡ್ತಾನೆ. ಅದಾದ ನಂತರ ಜೈಲಿಗೆ ಹೆಂಡ್ತಿ ಅಲಿಬೇಕು. ಸೊ ಅಂಥ ಸ್ಥಿತಿ ಶ್ರೀರಾಮ್ಪುರದಲ್ಲಿರುವಂಥ ಬುದ್ಧಿವಂತರು ಇವಾಗೆಲ್ಲ ಅಂತ ಹೇಳ್ಬೋದು. ಶ್ರೀರಾಮ್ಪುರ ಮತ್ತು ಲಗ್ಗೆರೆ ಜನರು ಯಾರೂ ಕೂಡ ನಿನ್ನಂಥ ದಡ್ಡ ಕೆಲಸ ಮಾಡ್ಕೊಳ್ಳೋದಿಲ್ಲ. ಹೆಂಡತಿನ ಸ್ಟೇಷನ್ನು, ಕೋರ್ಟು, ಜೈಲು ಅಲೆಯುವಂಥ ಕೆಲಸ ಮಾಡೋದಿಲ್ಲ. Rajath, ನೀವು ಮಾಡಿರೋವಂಥದ್ದು. ಇನ್ನಾದರೂ ಬುದ್ಧಿ ಕಲ್ ಬುದ್ಧಿ ಬುದ್ಧಿ ಬರುತ್ತಾ, ಕೆಟ್ಟ ಮೇಲಾದರೂ ಬುದ್ಧಿ ಬರುತ್ತಾ ರಜತ್ಗೆ? ಬಿಗ್ ಬಾಸ್ನಲ್ಲಿ ಒಂದಷ್ಟು ಹೆಸರು ನೇಮು ಫೇಮು ಮಾಡ್ಕೊಂಡ್ರಿ, ಅದಾದ ನಂತರ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರಿ. ನವ್ ವಿನಯ್ ಗೌಡ ಅದೇನು ಕೋತಿ ತಾನು ಕೆಡದಲ್ಲದೆ ವನನೆಲ್ಲ ಕೆಡಿಸ್ದು ಅನ್ನೋ ಹಾಗೆ Rajath ಸಹವಾಸ ಮಾಡಿ ವಿನಯ್ ಗೌಡನು ಕೂಡ ಕೆಟ್ಟರು ಅಂತಲೇ ಹೇಳ್ಬೋದು. ಯಾಕಂದರೆ ವಿನಯ್ ಗೌಡ ತಾನಾಯಿತು ತನ್ನ ಕೆಲಸ ಆಯಿತು ಅಂತೇಳಿ ಇದ್ದಂಥ ವ್ಯಕ್ತಿ. ಅದರಲ್ಲೂ ದೊಡ್ಡ ಮಟ್ಟದಲ್ಲಿ ಒಂದು ಅವಕಾಶ ಸಿಕ್ಕಿದ್ದು ಡೆವಿಲ್ ಸಿನಿಮಾದಲ್ಲಿ ದೊಡ್ಡ ಅವಕಾಶ ಸಿಕ್ಕಿತ್ತು. ಆ ಅವಕಾಶದ ಅದಾದ ನಂತರ ಇದೊಂದು ದೊಡ್ಡ ವಿನಯ್ ಗೌಡಗೆ ದೊಡ್ಡ ಪೆಟ್ಟು ಅಂತ ಹೇಳ್ಬೋದು. ಏನು ಮಾಡುವ Rajath ಸಹವಾಸದಿಂದನೇ ಇದು ಆಗಿತ್ತು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಮುಂದೆನಾದರೂ ಇಂತಹ ಹುಚ್ಚಾಟಗಳನ್ನ ಅಥವಾ ಇಂತಹ ಮಾಡಬಾರ್ದು ಕೆಲಸಗಳನ್ನೆಲ್ಲ ಮಾಡೋದನ್ನು ಬಿಟ್ಟು ಮರ್ಯಾದೆಯಿಂದ ಬದುಕ್ತಾರ ಸಿನಿಮಾ ರಂಗ, ಕಲಾವಿದರು, ರಿಯಾಲಿಟಿ ಶೋ, ಹೆಂಡತಿ, ಮಕ್ಕಳು, ಬದುಕು, ಮುಂದಿನ ಗುರಿ. ಸೊ ಸಮಾಜದಲ್ಲಿ ಗೌರವಯುತವಾಗಿ ನಡ್ಕೊಳ್ಬೇಕು. ಇನ್ನು ಮುಂದೆನಾದರೂ ಇವರಿಗೆ ಬುದ್ಧಿ ಬರುತ್ತಾ ಕಾದು ನೋಡಬೇಕು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.